ಅಲ್ಲೊಂದು ಫಿಶ್ ಪಾಂಡ್ ಇತ್ತು. ಗಾಜಿನ ಗಾಜಿನ ಬಾಕ್ಸ್. ಆ ಗಾಜಿನ ಬಾಕ್ಸ್ನೊಳಗೆ ಒಂದಿಷ್ಟು ಬಗೆ ಬಗೆ ಬಣ್ಣದ ಸಣ್ಣ ದೊಡ್ಡ ಮೀನುಗಳು. ತುಂಬ ಅದರ ಚಲನವಲನ ನೋಡಿ ತುಂಬ ಖುಷಿ ಅನ್ನಿಸ್ತಿತ್ತು. ನೋಡ್ತಾ ನಿಂತಾಗ ಒಂದು ಬೆಕ್ಕು ಬಂತು. ದೊಡ್ಡ ಸ್ವಿಮ್ಮಿಂಗ್ ಇದು ಫಿಶ್ ಪಾಂಡ್ ಅದು. ಒಂದು ಮೆಟ್ಟಲ ಒಂದು ಒಂದು ಎರಡು ಫೂಟ್ ಅಂತರದಲ್ಲಿ ಇಟ್ಟಿದ್ರು. ಅದಕ್ಕೊಂದು ಭ್ರಮ, ಏನು ನನಗೆ ಈ ಮೀನುಗಳು ಸಿಗ್ತಾವ ಅಂತ ತಿಳ್ಕೊಂಡು ಅದು ಕರ್ಬರ್ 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 ಮಾಡ್ತದೆ, ಅವು ಚಲನವಲನ ಮಾಡ್ತದೆ, ಕರ್ಬರ್ ಕರ್ಬರ್ ಮಾಡ್ತದೆ. ಎದುರಿಗೆ ಮೀನುಗಳು ಕಾಣಿಸ್ತಾವ, ಎದುರುಗಡೆ ಮೀನುಗಳು ಕಾಣಿಸ್ತಾವ, ಬೆಕ್ಕಿನ ಕೈಗೆ ಸಿಗ್ತಾ ಇಲ್ಲ, ಬೆಕ್ಕಿನ ಕೈಗೆ ಸಿಗ್ತಾ ಇಲ್ಲ. ಮೀನುಗಳು ಎದುರೆದುರೇ ಚಲಿಸ್ತಾ ಇದ್ದಾವ, ಎದುರೇ ಇದ್ದಾವ, ಬಟ್ ಇದ್ರ ಕೈಗೆ ಸಿಗ್ತಾ ಇಲ್ಲ. ಅದು ತಿನ್ನಲಿಕ್ಕೆ ಧಾವಂತ ಪಡ್ತದ. ಒಂದು ಹೋಟೆಲ್ ಡಿಸ್ಪ್ಲೇ ಬೋರ್ಡ್ ಅದು. ಅದರಾಗ ಪುರಿ, ಸಮೋಸ, ಬಜಿ, ಮಿಸಳು, ಉಪ್ಪಿಟ್ಟ, ವಡಾ, ಇಡ್ಲಿ ಎಲ್ಲ ತೋರಿಸ್ತಾ ಇದ್ದಾರೆ. ತುಂಬ ಚಂದ ಅನ್ನಿಸ್ತದ, ಚಂದ ಅನ್ನಿಸ್ತದ, ಚಂದ ಅನ್ನಿಸ್ತದ. ನೋಡ್ತೀರಿ, ಬಗೆ ಬಗೆಯ ಏನು ಮೃಷ್ಟಾನ್ನದ ಭೋಜನ ಕಾಣ್ ತೋರಿಸ್ತಾರ. ನೋಡಿದಿರಿ, ಬಂತೇನು ನಿಮಗೆ ಬಂತೇನೋ? ನೋಡಿದಿರಿ ನೋಡಿದಿರಿ ನೋಡಿದಿರಿ, ನಿಮಗೆ ಬಂತೇನ ಅಂತ. ನಿಮ್ಮ ಮೊಬೈಲ್ ಸ್ಕ್ರೀನ್ ಮ್ಯಾಗ Vietnam tour, Bangkok tour, U S tour, Russia tour ಅಂತ ಹೊಡಿತೀರಿ. ನೋಡ್ತೀರಿ ನೋಡ್ತೀರಿ, ಎಲ್ಲವನ್ನು ನೋಡ್ತೀರಿ, ಎಲ್ಲವನ್ನು ನೋಡ್ತೀರಿ, ಪಾರ್ಟ್ ಬೈ ಪಾರ್ಟ್ ಎಲ್ಲವನ್ನ ನೋಡ್ತೀರಿ. ಮಂದಿ ಮುಂದೆ ಹೇಳ್ತೀರಿ ಏನು, ನಾ ರಷ್ಯಾ ನೋಡಿ ಬಂದೆ ಅಂತ ತಿಳ್ಕೊಂಡು, ನಾ ರಷ್ಯಾ ನೋಡಿ ಬಂದೆ ಅಂತೀರೇನು? ನಗತಾರವರು ನಿಮ್ಮನ್ನು ನೋಡಿ. ಹಾಗೇನೆ ಭರ್ಜರಿ ಅರಮನೆ ಸೀನ್ ತೋರಿಸ್ತಾರೆ, ಮೈಸೂರು ಪ್ಯಾಲೇಸ್ ತೋರಿಸ್ತಾರೆ, ರಾಜಸ್ಥಾನದ ಬಿಕಾನೇರ್ ಪ್ಯಾಲೇಸ್ ತೋರಿಸ್ತಾರೆ, ತೋರಿಸ್ತಾರ ತೋರಿಸ್ತಾರ, ಆನಂದ ಅನ್ನಿಸ್ತದ. ಏನು ಬಂತು ನಿಮಗೆ, ನಿಮಗೇನು ಬಂತಂತ. ಬ್ಯಾಂಕಿಗೆ ಹೋಗಿದ್ದೆ, ದೊಡ್ಡ ಬ್ಯಾಂಕ್, ನ್ಯಾಷನಲೈಸ್ಡ್ ಬ್ಯಾಂಕ್, ಕ್ಯಾಶಿಯರ್ ಕೋಟಿಗಟ್ಟಲೆ ರೊಕ್ಕ ಎನಿಸ್ತಾ ಇದ್ದಾನ ಎನಿಸ್ತಾ ಇದ್ದಾನ, ಬಾಡ ಬಡ ಬಡ ಎನಿಸ್ತಾ ಇದ್ದಾನ, ಟೂ ಸಾವಿರ ಸಾವಿರ ಪ್ಯಾಕ್ ಮಾಡಿ ಇಡ್ತಾ ಇದ್ದಾನ, ಐದುನೂರು ಬಂಡಲ್ ಇಡ್ತಾ ಇದ್ದಾನ, ಒಬ್ಬ ಅನ್ನಿಸ್ತದ. ಬಟ್ ಕ್ಯಾಶಿಯರ್ ಎನಿಸ್ತಾ ಇದ್ದಾನ ಅಷ್ಟೇ, ಅದು ಅವನದಲ್ಲ, ಅದು ಅವನದಲ್ಲ.
ಸ್ಕ್ರೀನ್ ತೆಗಿ, ಫೇಸ್ಬುಕ್ ತೆಗಿತೀರಿ, ಇನ್ಸ್ಟಾಗ್ರಾಮ್ ತೆಗಿತೀರಿ. ಈಗಂತೂ ಎಂತೆಂಥ ಚಂದ ಹೆಣ್ಮಕ್ಳು, ಸುಸಂಸ್ಕೃತ ಹೆಣ್ಮಕ್ಳು ಸುಮ್ಮ ಸುಮ್ಮನೆ ತನ್ನ ಸ್ತನಗಳನ್ನು ತೋರಿಸ್ತಾರೆ, ತುಟಿ ತೋರಿಸ್ತಾರೆ, ಮಾಡ್ತಾರೆ, ಹಾಂ ಸುಮ್ಮ ಸುಮ್ಮನೆ ಎದೆ ಬಿಚ್ತಾರೆ. ನೀವು ಜೋಲು ಸುಸು ನೋಡೇ ನೋಡ್ತೀರಿ, ನೋಡೇ ನೋಡ್ತೀರಿ, ನೋಡೇ ನೋಡ್ತೀರಿ, ಹಾಂ ಹೂ ಕೊಡ್ತೀರಿ, ಲೈಕ್ ಕೊಡ್ತೀರಿ. ಹಾಂ ಇದು ಒಂದು ಹವ್ಯಾಸ ಆಗಿಬಿಟ್ಟದ ಎಲ್ಲರಿಗೂ. ನಿಮಗೆ ನೋಡಿ ಹವ್ಯಾಸ ಆಯ್ತು, ಅವರಿಗೆ ತೋರಿಸಿ ಹವ್ಯಾಸ ಆಯ್ತು. ಮೊದಲು ಈ ದೃಶ್ಯ ಸಿಗ್ತಿದ್ದಿಲ್ಲ. ಹೆಣ್ಮಕ್ಳು ನೋಡಿದ್ರೆ ಕಣ್ಣಾಗ ನಿನ್ನ ಮಗ ಮಗನ ಅಂತಿದ್ರು ಅವರು. ಹೌದಾ? ಈ ಧಾರಾಳವಾಗಿ ನೋಡ್ಬೋದು ಸ್ತ್ರೀಯರ ಸೌಂದರ್ಯವನ್ನು, ಪಡ್ಡೆ ಹುಡುಗಿಯರ ಸೌಂದರ್ಯವನ್ನು ಧಾರಾಳವಾಗಿ ನೋಡ್ರಿ, ಚಂತನ ನೋಡ್ರಿ, ತಾಸುಗಟ್ಟಲೆ ನೋಡ್ರಿ. ನೋಡಿದ್ರಿ ನೋಡಿದ್ರಿ ನೋಡ್ತೀರಿ, ಬಂತೇನು ನಿಮಗೆ ಜೊಲ್ಲು ಸೂಸ್ಕೊಂತ ನೋಡ್ತೀರಿ. ನೀವು ಪ್ರೀತಿಸಿದಂಥ ಪ್ರೀತಿಸಿದಂಥ ಅಥವಾ ನಿಮಗೆ ಈಗಾಗಲೇ ಎನ್ ಎಂಗೇಜ್ಮೆಂಟ್ ಆದಂಥ ನಿಮ್ಮ ಹುಡುಗಿಯ ಫೋಟೋ ಇಟ್ಕೊಂಡಿರಿ, ನೋಡೇ ನೋಡ್ತೀರಿ ತಾಸುಗಟ್ಟಲೆ, ಹ್ಞೂ ತಾಸುಗಟ್ಟಲೆ ನೋಡ್ತೀರಿ. ಹಾಂ ಬಂತೇನ ನಿಮಗೆ? ಬಂತೇನು? ಏನು ಬರಲಿಲ್ಲ. ನೋಡಿದ್ದಷ್ಟೇ ಬಂತು, ನೋಡಿದ್ದಷ್ಟೇ ಬಂತು. ಏನೋ ಒಂದು ಆನಂದ, ಅದು ಕೃತಕ ಆನಂದ. ಏನೋ ಒಂದು ಆನಂದ, ಕೃತಕ ಆನಂದ. ಎಂಥ ಬದುಕು, ಎಂಥ ಬದುಕು. ಹೊರಗಡೆ ಹೋಗ್ತೀರಿ, ಬೆಟ್ಟ ನೋಡ್ತೀರಿ, ಸಮುದ್ರ ನೋಡ್ತೀರಿ, ನದಿ ನೋಡ್ತೀರಿ, ಸುಂದರವಾದ ದೃಶ್ಯಗಳನ್ನು ನೋಡ್ತೀರಿ, ನೋಡ್ತೀರಿ ನೋಡ್ತೀರಿ, ನೋಡೋದಷ್ಟೇ ಬಂತು. ಅದಕ್ಕಿಂತ ಹೆಚ್ಚಿಗೆ ಏನು ಮಾಡಲಿಕ್ಕೆ? ನೋಡ್ತೀರಿ, ಮನೆಗೆ ಬರ್ತೀರಿ, ವೀಕೆಂಡಲ್ಲಿ ಹೋಗಿರ್ತೀರಿ, ಮತ್ತೆ ಮರಿತೀರಿ, ಮತ್ತೆ ಹೊಸ ಹೊಸ ಜಾಗ. ಏನು ನೋಡಿದ್ರೆ ಮನುಷ್ಯನ ತೃಪ್ತಿನೇ ಇಲ್ಲ. ಬರೀ ನೋಡ್ತಾನ, ಆನಂದವೇ ಇಲ್ಲ. ಹ್ಞೂ ಟಿ ವ್ಯಾಂದು ಪುರಿ ತಿಂದ್ರೆ ಹೊಟ್ಟೆ ತುಂಬ್ತದೇನು? ಟಿ ವ್ಯಾನ್ ನೋಡಿ ಟಿ ವ್ಯಾನ್ ನೋಡಿದ ಪುರಿ ನೋಡಿದ್ರೆ ಹೊಟ್ಟೆ ತುಂಬ್ತದೇನು? ಹ್ಞೂ ಅಲ್ಲೊಂದು ಹಿಂದೆ ಕನ್ನಡ್ಯಾಗ ಒಂದು ಇದನ್ನ ಒಂದು ಯಾವುದೋ ಒಂದು ಫೋಟೋ ಹಚ್ಚಾರ, ಅದು ಎಷ್ಟು ಯಥಾವತ್ತಿ ಸದ್ಯ ಬರ್ತದೆ ಅನ್ನುವಂಗ. ಒಂದು ಚಿಕ್ಕ ನಾಯಿ ಒದರ್ತದೆ, ಎದುರಿಗೆ ನಾಯಿ ಐತೆ ಅಂತ ತಿಳ್ಕೊಂಡು. ಏನು ಒದರಿದ್ರೆ ಏನು ಬಂತು? ಅದು ನಾಯಿ ಪಿ ಚಿತ್ರ, ಅದು ಚಿತ್ರ. ಹ್ಞೂ ನಾ ಇದೆಲ್ಲ ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಮ್ಮ ಬದುಕುನು ಹಾಗೆ, ನಮ್ಮ ಬದುಕುನು ಹಾಗೆ. ನಮ್ಮ ಹತ್ತಿರ ಎಲ್ಲ ಇದೆ ರೀ, ಏನು ಕಮ್ಮಿ ಅದ ನಮಗೆ? ಗಾರ್ಜಸ್ ಬದುಕು. ಹೇಗೆ ಹೇಗೋ ಗಳಿಸಿದ ಹಣ, ಸಂಪತ್ತದ ಹಣ ಅದ, ದೊಡ್ಡ ಮನೆ ಅದ, ಬೆಡ್ರೂಮ್ ಅದ, ಐಷಾರಾಮಿ ಜೀವನ ನಡೆಸ್ತಾ ಇದ್ದೀವಿ. ಬಂತೇನ? ಸುಖ ಇಲ್ಲ, ನೆಮ್ಮದಿ ಇಲ್ಲ. ಧಾವಂತ ಧಾವಂತ ಧಾವಂತ.
ನಮ್ಮ ಬದುಕು ಹ್ಯಾಂಗದಪ್ಪ ಅಂತಂದ್ರೆ ಮೊಬೈಲ್ ಸ್ಕ್ರೀನ್ ಮೇಲೆ ನೋಡ್ತೀವಲ್ಲ ಅದ ಥರ. ಮಕ್ಳು ಅದಾರ, ಹಡ್ದೀವಿ, ಇಂಜಿನಿಯರ್ ಅದಾರ, ಡಾಕ್ಟ್ರ್ ಅದಾರ. ಹಾಂ, ಮಕ್ಕಳು ಡಾಕ್ಟ್ರ್ ಅದಾರ, ಇಂಜಿನಿಯರ್ ಬಂತೇನ ನಿಮಗೆ? ನೀವು ಬಂತೇನು? ಏನಪ್ಪ, ಮಕ್ಕಳನ್ನ ಹಡ್ದಿರಿ, ಬೆಳೆಸಿದ್ರಿ, ಇದನ್ನು ಮಾಡಿದ್ರಿ, ನೌಕರಿ ಕೊಡ್ಸಿದ್ರಿ, ಒಬ್ಬ ಯು ಎಸ್ಗೆ ಹೋದ, ಮತ್ತೊಬ್ಬ ರಷ್ಯಾಕ್ಕೆ ಹೋದ, ಬಂತೇನು? ನಿಮಗೇನು ಬಂತು? ನಿಮಗೇನು ಬಂತು? ಬದುಕು ಬದುಕು ನಮ್ಮ ಬದುಕು ಹೆಂಗದಪ್ಪ ಅಂದ್ರೆ ನೋಡಲಿಕ್ಕೆ ಚಂದದ ಚಂದದ. ನಮ್ಮ ಹತ್ರ ಎಲ್ಲ ಅದ, ಎಲ್ಲ ಅದ, ಏನು ಕಮ್ಮಿ ಅದ, ಎಲ್ಲ ಅದ. ಆದ್ರೆ ಹೆಂಗದ ಅಂದ್ರೆ ಏನೂ ಇಲ್ಲದಂಥ ಬದುಕು. Nothing, there is nothing, but we have everything. We have got everything, whatever we wanted, whatever we have desired, everything we have got. Right now we have that. ಬಂತೇನಾ? ಬಂತೇನಾ? ನಮ್ಮ ಪಾಲಿಗಿಲ್ಲ ಅದು. ಮಕ್ಕಳದಾರ, ಸ್ಪಂದಿಸೋದಿಲ್ಲ. ಹೆಂಡ್ತಿ ಅದಾರ, ಪರ ತಮ್ಮ ದಿಮಾಕ್ನಾಗ ಅದಾರ. ಬರೀ ಆ ಶಾಪಿಂಗು, ಈ ಶಾಪಿಂಗು, ಆ ಮಾಲು, ಈ ಮಾಲು, ಆ ಅಸೋಸಿಯೇಷನ್ನು, ಈ ಮೀಟಿಂಗು, ಆ ಮೀಟಿಂಗ್ ಹೋಗ್ತಾರೆ. ನಿಮ್ಗೆ ಹಿಡಿಸ್ತಾ ಇಲ್ಲ, ಬಟ್ ನೀವು ಏನು ಅನ್ನಲಾರಿರಿ, ಏನು ಅನ್ನಲಾರಿರಿ. ಹಾಂ, ಬೆಳೆದು ನಿಂತ ಮಕ್ಕಳದಾರ, ಯಾರನ್ನೋ ಲವ್ ಮಾಡ್ತಾರ, ಯಾರು ಕೂಡ ಅಡ್ಡಾಡ್ತಾರ ಅನಿಸುತ್ತ, ಬೈಬೇಕು ಅನ್ಸುತ್ತ, ಬೈಯೋಕೆ ಆಗ್ತಾನೆ ಇಲ್ಲ. ಹ್ಞೂ, ನಿಮ್ಮ ಹತ್ರ ಸಾಕಷ್ಟು ಸಂಪತ್ತದ, ಒಮ್ಮೆ ಏನೋ ಲೊಕ್ಕ ಹೊಡೆದೈತಿ, ಕೀಲಿಕಾಯಿ ಹೋತು ಮಕ್ಕಳ ಕೈಯಾಗ, ಅದ ಮಕ್ಕಳು ಇವತ್ತು ಹತ್ತು ಪೈಸೆ ಕೊಡಿದ್ರು ನಿಮಗೆ. ಸುಮ್ಕಿರಪ್ಪ, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡಿರಿ, ಹಿಂಗೆ ದಿಮಾಕ್ ಮಾಡಿ ಮಾಡಿ, ಹಿಂಗೆ ಎಂಜಾಯ್ ಮಾಡಿ ಮಾಡಿ ಬದುಕೊಂಡು ಹಿಂಗೆ ಬರ್ಬಾದ್ ಮಾಡ್ಕೊಂಡ್ರಿ, ಸುಮ್ ಕೊಡ್ರಿ ಈಗ ಕಪ್ಪು ಕೂಡ್ತೀರಿ ಮಂಗ್ಯಾನ ಜ್ವರ. <laughs> ಎಂಥ ಮಜಾ ಅಲ್ಲ ಇದು. ಅದಕ್ಕೆ ಇದು ಹೆಂಗೆ ನಮ್ಮ ಬದುಕದಪ್ಪ ಅಂದ್ರೆ ದೇಖ್ನೆ ಕಾ ಡಬ್ಬ. ಬದುಕು ಹೆಂಗದಪ್ಪ ಅಂದ್ರೆ ದೇಖ್ನೆ ಕಾ ಡಬ್ಬ. ಭಾಳ ಚಂದ ಅನಿಸ್ತದ, ಭಾಳ ಚಂದ ಅನಿಸ್ತದ. ತಗೊಂಡು ಏನು ಮಾಡೋದ? ಸ್ಕ್ರೀನ್ ಮೇಲೆ ನೋಡ್ದಂಗೆ ಮಕ್ಕಳು ಎದ್ರ ಎದ್ರ ಅದರ, you no use. ಹೆಂಡ್ತಿ ಎದ್ರ ಎದ್ರ ಅದರ ಅನುಭವಿಸಲಾರ್ರಿ. ಯಾಕಂದ್ರೆ ಡಯಾಬಿಟಿಸ್ ಬಂದದ, ಬಿ ಪಿ ಬಂದದ, ನಿಮ್ಮ ಶಕ್ತಿ ಕಮ್ಮಿ ಆಗ್ಯದ. ಇದ್ರಿಗೆ ಅದಾಳ ಹೆಂಡ್ತಿ, ಭೋಗಿಸಲಾರಿರಿ. ಹಿಂಗಾಗಿ ಆಕಿ ಯಾರನ್ನೋ ಯಾರ ಮ್ಯಾಗ ಕಣ್ಣು ಹಾಕ್ಯಾಳ, ಆಕಿನ ಮ್ಯಾಗ ಯಾರೋ ಕಣ್ಣು ಹಾಕ್ಯಾರ, ಕಣ್ಣು ಹಾಕಿದ್ದು ಗೊತ್ತಾಗ್ತದ, ಆಕಿ ಬೇರೆಯವ್ರು ಕೂಡ ಸರಸ್ ಸಲ್ಲಾಪ್ ಮಾಡೋದು ಗೊತ್ತಾಗ್ತದ. You can't do anything.
ಏನು ಮಾಡಲಾರ್ರಿ. ಬಂದು ಅವಲತ್ತು ಮಾಡ್ಕೊತಾರೆ. ನನ್ನ ಹೆಂಡತಿಗೆ ನನಗೆ ಹಿಂಗದ ಪ್ರಾಬ್ಲಮ್ಮು, ಸುಖ ಸಿಗಲಾರ್ದಕ್ಕೆ ಮತ್ತೊಬ್ಬರ ಕಡೆ ಹೋಗ್ತಾಳೆ. ಗುರುಜಿ ಏನು ಮಾಡಲಿ, ಮೈ ಉರಿತಿದ್ದಿ ಮೈ ಉರಿತಿದ್ದಿ ಏನು ಮಾಡಲಿ ಅಂತಾರೆ. ಏನು ಮಾಡ್ಬೋದು? ಎಂಥ ಬದುಕಲ್ಲ, ಎಂಥ ಬದುಕಲ್ಲ, ಬೇಕಾ ಇಂಥ ಬದುಕು? ಇಂಥ ಬದುಕಿಟ್ಕೊಂಡ್ರು ಮತ್ತೆ ಸಾಯಕ್ಕೆ ಮನಸ್ಸು ಬರೋದಿಲ್ಲ, ಸಾಯಕ್ಕೆ ಮನಸ್ಸು ಬರೋದಿಲ್ಲ, ಇರ್ಬೇಕನ್ಸುತ್ತೆ. ಎಂಥ ಭಂಡ ಬದುಕಂತ ನಮ್ಮದು, ಎಂಥ ಭಂಡ ಬದುಕು. ಸುಖನ ಇಲ್ಲ ಜೀವಕ್ಕೆ, ಆದರೂ ಸಾಯಬಾರ್ದು ಅನ್ಸುತ್ತೆ. ಸುಖನ ಇಲ್ಲ. ಯಾವ ಸುಖಕ್ಕಾಗಿ ಜೀವನ, ಯಾವ ಸುಖಕ್ಕಾಗಿ ಬದುಕು? ಎಲ್ಲ ಇದ್ದು ಏನೂ ಇಲ್ಲದಂಥ ಬದುಕು ತಗೊಂಡು ಮಾಡ್ತೀರೇನು? ನಮಗೆ ದೇವರು ಸುಂದರವಾದ ಬದುಕನ್ನು ಕೊಟ್ಟ, ಅದು ನಮಗೆ ಬದುಕಲಿಕ್ಕೆ ಬರಲಿಲ್ಲ, ಬದುಕಲಿಕ್ಕೆ ಬರಲಿಲ್ಲ. ಅದಕ್ಕೆ ಲೈಫ್ is an art ಅಂದರು. ಭಗವಂತ ಕೊಟ್ಟ ಎಲ್ಲವನ್ನ ಎಲ್ಲವನ್ನ ಸರಿಯಾಗಿ ಅನುಭವಿಸಲಿಲ್ಲ. ನೋಡಿದೆವು ನೋಡಿದೆವು ಜಗತ್ತನ್ನು ನೋಡಿದೆವು, ಸ್ಕ್ರೀನ್ ಆಯ್ತು ನಮಗೆ, ಇಡೀ ಜಗತ್ತು ಒಂದು ಸ್ಕ್ರೀನ್ ಆಯಿತು. ಸ್ಕ್ರೀನ್ನ ನೋಡ್ದಂಗೆ ನೋಡಕತ್ತೀವಿ, ಅನುಭವಿಸ್ತಾ ಇಲ್ಲ, ಅನುಭವಿಸ್ತಾ ಇಲ್ಲ, ಎಂಜಾಯ್ ಮಾಡ್ತಾ ಇಲ್ಲ ಬದುಕನ್ನು. ಏನಿದು ಏನಿದು? ಮೈದಾಸ್ ಮೈದಾಸನ ಕತೆ ಕೇಳಿರೇನು? ನಾ ಮುಟ್ಟಿದ್ದೆಲ್ಲ ಚಿನ್ನ ಆಗಲಿ ಅಂದ, ಮುಟ್ಟಿದ್ದೆಲ್ಲ ಚಿನ್ನ ಆಗಲಿ ಅಂದ, ದೇವರ ತಥಾಸ್ತು ಅಂದ. ಏನೇನೋ ಮುಟ್ಟಿದ, ಅಲ್ಮಾರಿ ಮುಟ್ಟಿದ, ಚಿನ್ನ ಆಯಿತು. ಎಲ್ಲ ಮುಟ್ಕೊಂತ ಹೋದ, ಎಲ್ಲ ಮುಟ್ಕೊಂತ ಹೋದ. ಹಾಂ, ಊಟ ಹೊಟ್ಟೆ ಹಸಿತು, ಊಟಕ್ಕೆ ಟೇಬಲ್ ಮೇಲೆ ಕುಂತ, ಆ ಟೇಬಲ್ ಚಿನ್ನದ ಟೇಬಲ್ ಆಯಿತು. ಗ್ಲಾಸ್ ಮುಟ್ಟಿದ, ಚಿನ್ನದ ಗ್ಲಾಸ್ ಆಯಿತು. ವಡ ಮುಟ್ಟಿದ, ಚಿನ್ನ ಆಯಿತು. ಇಡ್ಲಿ ಮುಟ್ಟಿದ, ಚಿನ್ನ ಆಯಿತು. ನೀರು ಮುಟ್ಟಿದ, ಅದು ಚಿನ್ನ ಆಯಿತು. ಮತ್ತು ಕುಡಿತಾನೇನು, ತಿಂತಾನೇನು? ಹಿಂಗಾಯ್ತು ಮಗಳೇ ಅಂತಿಕೊಂಡು ಒಬ್ಬಕ್ಕೆ ಮಗಳಿಗೆ ಹೋಗಿ ಹೇಳಕ್ ಹೊಕ್ಕನ ಕಂದ ಅಂತ ಮುಟ್ಟಿದ, ಮಗಳು ಚಿನ್ನ ಬಿಟ್ಲು, ಚಿನ್ನದ ಪ್ರತಿಮೆ ಆದ್ಲು. ಏನು ಮಾಡ್ತೀರಾ? ಚಿನ್ನ ಬೇಕು, ಚಿನ್ನ ಬೇಕು ಅಂದರು, ಸಂಪತ್ತು ಬೇಕು, ಸಂಪತ್ತು ಬೇಕಂದರು. ಸಾಕಷ್ಟು ಸಂಪತ್ತದ.
ಹ್ಞೂ ಈಗ ರಾಜಕಾರಣಿಗಳು ನೋಡ್ರಿ, ತಮ್ಮ ಮಕ್ಕಳು ಅಲ್ಲ, ಮೊಮ್ಮಕ್ಕಳಿಗೆ ಅಲ್ಲ, ಹತ್ತು ತಲೆಮಾರುಗಳಿಗೆ ಅಲ್ಲ, ಒಂದು ನೂರು ತಲೆಮಾರುಗಳಿಗೆ ಆಗುವಷ್ಟು ಸಂಪತ್ತನ್ನು ಕುಡಿಸಿದ್ರು ಕೂಡ ತೃಪ್ತಿನೇ ಇಲ್ಲ ರೀ. ಪ್ರಜಾಬೊಕ್ಕಸದ ಎಲ್ಲ ಹಣ ರಾಜಕಾರಣಿಗಳ ಜೋಬ್ನೊಳಗದ, ರಾಜಕಾರಣಿಗಳ ಜೋಬ್ನಾಗದ, ತೃಪ್ತಿ ಇಲ್ಲ ಅವಕ್ಕ. ಮತ್ತು ಅದನ್ನು ಅನುಭವಿಸ್ತಾರೇನು? ಯಾರ್ಯಾರ ಹೆಸರಲ್ಲಿ ಏನೇನೋ ಮಾಡಿದಾರ. ತಮ್ಮ ಸುತ್ತಲೂ ಇರ್ತಕ್ಕಂಥ ಬೆಂಗಾವಲಿಗರ, ಡ್ರೈವರ್ಗಳ, ಚಾಲಕರು ಮತ್ತು ಚಾಲಕರು ಅಂತೀವಲ್ಲ, ತಮ್ಗೆ ಯಾರ್ಯಾರು ಸಹಾಯಕರದಾರ, ತಮ್ಮ ಸುತ್ತಲೂ ಮೆರಿತಾರ, ಅವರಷ್ಟರ ಹೆಸರಲ್ಲಿ ಆಸ್ತಿ ಮಾಡ್ಯಾರ. ಒಂದೊಮ್ಮೆ ಏನೋ ಕಾರ್ ಆಕ್ಸಿಡೆಂಟ್ನ ಸತ್ತು ಹೊಕ್ಕಾರ, ಹೆಂಗಾಗಿ ಸತ್ತು ಹೊಕ್ಕಾರ, ಯಾರಿಗೆ ಗೊತ್ತು? ಅವ್ರ ಮಕ್ಕಳಿಗೆ ಗೊತ್ತಿಲ್ಲ ಯಾ ನಮ್ಮಪ್ಪ ಎಲ್ಲೆಲ್ಲಿ ಆಸ್ತಿ ಮಾಡ್ಯಾನ ಅಂತ. ಮತ್ತು ಏನು ಮಾಡಿದ್ರಿ ಅಂತ, ಏನು ಮಾಡಿದ್ರಿ ನೀವು, ಏನು ಭೋಗಿಸಿದ್ರಿ ನೀವು? ಇಲ್ಲಿ ಹಣ ತಗೊಂಡು ಅಲ್ಲಿ ಕೊಟ್ರಿ, ಇಲ್ಲಿ ಹಣ ತಗೊಂಡು ಅಲ್ಲಿ ಕೊಟ್ರಿ, ಭೋಗಿಸಲೇ ಇಲ್ಲ. ಯಾಕೆ ಬುದ್ಧಿ ಬರಲಿಲ್ಲ ಮನುಷ್ಯನಿಗೆ ಅಂತ? ಎಂಥ ವಿಚಿತ್ರ ಬದುಕು, ಏನು ಹೇಳಬೇಕು? ಹೇಳ್ತಿರ್ತಾರಲ್ಲ, ಲಕ್ಷ್ಮಿ ಇದ್ದರೆ ಸರಸ್ವತಿ ಇರುವುದಿಲ್ಲ, ಸರಸ್ವತಿ ಇದ್ದರೆ ಲಕ್ಷ್ಮಿ ಇರುವುದಿಲ್ಲ ಅಂತ ತಿಳ್ಕೊಂಡು. ನನ್ನ ಹತ್ರ ಅನಂತ ಜ್ಞಾನದ, ಅದು ಲಕ್ಷ್ಮಿ ಇಲ್ಲ ಅವಳ ನನ್ನ ಕಡೆಗೆ. ಅವ್ರ ಕಡೆ ಅವ್ರ ಕಡೆ ಸಿಕ್ಕಾಪಟ್ಟೆ ಸಂಪತ್ತದ, ಜ್ಞಾನ ಇಲ್ಲ, ಬುದ್ಧಿಗೇಡಿಗಳು. ನನ್ನ ಕಡೆ ಜ್ಞಾನದ, ಲಕ್ಷ್ಮಿ ಅಷ್ಟು ಕಷ್ಟ ಅದಾಳ, ಇಲ್ಲ ಅಂತಂದಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ನನಗಿವತ್ತು ನಾನು ರಾಜಾನಂಗದೀನಿ. ನಾ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ದೇವರು ನನಗೇನು ಕಡಿಮೆ ಮಾಡಿಲ್ಲ. ಆದರೆ ಕಡಿಮೆ ಮಾಡಿಲ್ಲ ಅನ್ನುವತ್ತರಿಗೆ ನಾನೇ ನಿರ್ಮಿಸಿಕೊಂಡ, ನಾನೇ ಆಶ್ರಮ ಎಂಬ ಬರಿಯೊಳಗೆ ಸಿಕ್ಕೊಂಡ್ಬಿಟ್ಟಿನಿ ನಾನು. ಇಷ್ಟೇ ರೀ. ನಾ ಅದನ್ನು ತೋಡ್ಕೊಳ್ಳಿಕ್ಕೆ ನನಗೆ ಅಸಹ್ಯ ಅನಿಸೋದಿಲ್ಲ. ಯಾಕಂದ್ರೆ ನನ್ನಂತೆ ನೀವು ಕೂಡ ಏನೇನೋ ಮಾಡ್ಕೊಂಡ್ಬಿಟ್ಟೆ, ನಾನು ತಪ್ಪು ಮಾಡಿದ್ದೀನಿ ಅದನ್ನು. ನಾನು ನಿಮ್ಮಂತೆ ಒಂದು ಸುಂದರವಾದ ಅರಮನೆ ಥರ ನಾನು ಗಳಿಸಿದಂಥ, ನಾನು ಕೂಡಿಸಿದಂಥ, ನಾನು ಸಂಪಾದಿಸಿದಂಥ ಹಣದೊಳಗೆ ಆರಾಮಾಗಿ ನಾಲ್ಕು ಬೆಡ್ರೂಮ್ ಕಟ್ಕೊಂಡು ಮಕ್ಕಳ ಜೊತೆ ಆರಾಮ ಇರ್ಬೋದಿತ್ತು. ಮಂದಿಗೆ ಹೆಲ್ಪ್ ಮಾಡಬೇಕು, ಅವ್ರು ಬರಬೇಕು, ಖುಷಿ ಪಡಬೇಕು, ಕ್ಯಾಂಪ್ ಅಟೆಂಡ್ ಮಾಡಬೇಕು, ಹಾಂ ಆ ಜ್ಞಾನ ಹಂಚಿದಂಥ ಜ್ಞಾನವನ್ನು ಎಂಜಾಯ್ ಮಾಡಬೇಕು ಅಂತ ತಿಳ್ಕೊಂಡು ಸಿಕ್ಕಾಪಟ್ಟೆ ರೂಮು, ಸಿಕ್ಕಾಪಟ್ಟೆ ವ್ಯವಸ್ಥೆ ಮಾಡಿದ್ದೀವಿ. ಸಿಕ್ಕೊಂಡು ಕುಂತೀನಿ ನೋಡ್ರಿ, ದೇವರ ನಗತ ನನ್ನ ನೋಡಿ ಮಗನೇ ತಿಳ್ಕೊಂಡು ಅದಕ್ಕಾಗಿ ತಪ್ಪಿಸ್ತೀನಿ. ಇದ್ರ ಮೆಂಟ್ ಕಟ್ಟಲಿಕ್ಕೆ ಯಾರಿಗೂ ರೊಕ್ಕ ಕೇಳಿಲ್ಲ, ಇದನ್ನು ಮೇಂಟೈನ್ ಮಾಡಿಕೊಳ್ಳಿಕ್ಕೆ ಕೈ ಚಾಚಿರ್ತಕ್ಕಂಥ ಪರಿಸ್ಥಿತಿ ತಂದಿಟ್ಟಲ್ಲ ದೇವರು.
ಅಂತಿನ ಕರೆ ಬಾಯಿ ಬಿಟ್ಟು, ಆದರೆ ನನಗೆ ದುಃಖ ಇಲ್ಲ ಒಳಗೆ. ಇದು ಹೆಂಗಪ್ಪ ಅಂದ್ರೆ ಸಮುದ್ರದ ಅಲೆಗಳ ಮ್ಯಾಗ ಅಡ್ಡಾಡ್ತಾವಲ್ಲ, ಇದನ್ನು ಮಾಡ್ತಾವ ಹಂಗೆ, ಹೌದಾ ಅನಿಸ್ತದ. ಅದನ್ನ ಯಾವಾಗ ತಿಂಗಳಾದ ಕೂಡಲೇ ಅವರಿಗೆಲ್ಲ ಪಗಾರ ಕೊಡುವಾಗ, ಏನೋ ಅವಘಡ ಆಗಿ ರಿಪೇರಿ ಬಂದಾಗ, ಅವಾಗೆಲ್ಲ ಬಂದಾಗ ಲಕ್ಷ ಲಕ್ಷಗಟ್ಟಲೆ ಸಾವಿರ ಸಾವಿರಗಟ್ಟಲೆ ರೊಕ್ಕ ಕೊಡು ಬಂದ ನಾ ಏನು ಮಾಡ್ಕೊಂಡ್ಬಿಟ್ಟೆ ಅನಿಸ್ತದ. ಆದ್ರೆ ಮತ್ತೆ ಒಳಗಿನ ಜ್ಞಾನ ನನ್ನನ್ನು ಸಂತೈಸ್ತದ. ಮತ್ತು ಸಮುದ್ರ ಥರ, ಸಮುದ್ರದ ಮೇಲ್ಮೈ ಮಾತ್ರ ನನ್ನ ದುಃಖ, ನನ್ನ ಟೆನ್ಷನ್ನು, ಒಳಗಡೆ ಶಾಂತ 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 ಅಷ್ಟೆ. ನನಗೆ ಗೊತ್ತಿದೆ ಜ್ಞಾನ. ಈ ಲಕ್ಷ್ಮಿ ಯಾರು, ಈ ಸರಸ್ವತಿ ಯಾರು, ನಮ್ಮ ಬದುಕೇನು, ದೇವರ ಅಂದ್ರೇನು, ಎಲ್ಲ ಗೊತ್ತದ ಗೊತ್ತದ ಗೊತ್ತದ. ಅದು ನಾನು ಉಳಿಸೈತಿ, ಆ ಜ್ಞಾನ ನಾನು ಉಳಿಸೈತಿ. ಇದಕ್ಕೆ ನಾನು ಎಂದೋ ನಿಮ್ಮಂಗೆ ಅಧೀರಾಗಬೇಕಾಗಿತ್ತು, ಹಗ್ಗದೊಳಗೆ ಈ ಕುತ್ತಿಗೆ ಇಡಬೇಕಾಗಿತ್ತು, ಹೌದಾ ನಿಮ್ಮಂತೆ. ಆದ್ರೆ ದೇವರು ಯಾವ ಜನ್ಮದ ಪುಣ್ಯನೇನೋ ಅನಂತ ಒಂದು ಸೂತ್ರನ ಕೊಟ್ಟಿದ್ದಾನ, ಜ್ಞಾನ ಕೊಟ್ಟಿದ್ದಾನ. ಆ ಜ್ಞಾನ ಉಳಿಸೈತಿ, ಹೌದಾ. ದುಃಖ ಪಡ್ಬೇಕನ್ಸುತ್ತ ತಕ್ಷಣ ಆ ಜ್ಞಾನ ಆ ದುಃಖವನ್ನು ಸರಿಸ್ತದ, ಮತ್ತೆ ಶಾಂತ, ಮತ್ತೆ ಏಟೊತ್ತಿರ್ತದೆ, ಮತ್ತೆ ಬರ್ತದೆ ಸ್ವಲ್ಪ ಟೆನ್ಷನ್ನು ದುಃಖ, ಮತ್ತೆ ಸರಿತದ ಸರಿತದ. ಇದೊಂದು ಆಟ, ಇದೊಂದು ಆಟ ಆಡ್ತೀವಿ. Life is a game, life is a game. ಆಟ ಆಡ್ತೀವಿ. ನನಗೆ ಆಟ ಆಡೋದು ಗೊತ್ತದ, ನನಗೆ ಸೋಲೋದು ಗೊತ್ತದ, ಗೆದ್ದಿದ್ದು ಗೊತ್ತದ. ಆದ್ರೆ ನಾನು ಸೋಲಾಕ ಹೆಚ್ಚು ಇಷ್ಟಪಡ್ತೀನಿ. ಯಾಕಂದ್ರೆ ಸೋತು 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 ಸೋಲ್ತಾ ಹೋದಾಗ ಒಮ್ಮೆ ಗೆದ್ದಾಗ ಗೆಲುವಿನ ಮಜಾನ ಬೇರೆ. ಶ್ರೀ ಗುರುದೇವ್.